ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ವ್ಯಕ್ತಿ ಮತ್ತು ವಿಶ್ವ, ಯೂನಿವರ್ಸ್ ಎರಡೂ ಕೂಡ ನಿರಂತರವಾಗಿ ಬದಲಾವಣೆಗೆ ಒಳಗಾಗಿರುವಂಥದ್ದು. ವ್ಯಕ್ತಿಯ ಆಲೋಚನೆಗಳು, ಭಾವನೆಗಳು, ಮನಸ್ಥಿತಿ, ಪರಿಸ್ಥಿತಿ, ದೇಹ, ಪರಿಸರ ಎಲ್ಲವೂ ಕೂಡ ಬದಲಾವಣೆಗೆ ಒಳಗಾಗುವುದು ಸ್ವಾಭಾವಿಕ. ಆಲೋಚನೆಗಳು, ಲೈಫ್ ಸ್ಟೈಲು, ಬಿಹೇವಿಯರು, ನಮ್ಮ ಡಿಸೈರ್ಸ್, ಆಸೆಗಳು, ನಡವಳಿಕೆಗಳು ಕೂಡ ಬದಲಾಗ್ತವೆ ಮತ್ತು ಬದಲಾಯಿಸೋದಕ್ಕೆ ಸಾಧ್ಯ. ಆದರೆ ಅವುಗಳು ಸ್ವಾಭಾವಿಕವಾಗಿ ಮತ್ತು ಆಗಬೇಕಾಗಿರೋ ವೇಗದಲ್ಲಿ ಬದಲಾಗೋದಕ್ಕೆ ತಡೆ ಅಂತಂದರೆ ಅದು ವ್ಯಕ್ತಿಯ ಆ್ಯಟಿಟ್ಯೂಡ್, ಧೋರಣೆಗಳು ಮತ್ತು ಮನೋಭಾವಗಳು. ತನ್ನಲ್ಲಿ ತಾನು ಬದಲಾವಣೆಯನ್ನು ತಂದುಕೊಳ್ಳಬೇಕೆಂದರೆ ಸಾಧ್ಯ. ಇನ್ನೊಬ್ಬರಲ್ಲಿ ಬದಲಾವಣೆಯನ್ನು ನಾನು ತರಬೇಕೆಂದರೆ ಕಷ್ಟ, ಆದರೆ ಸಾಧ್ಯ. ಒಟ್ಟಾರೆ ಬದಲಾ ಬದಲಾವಣೆ ಸಾಧ್ಯ. ಯಾಕೆ ಅಂತಂದರೆ ಅದು ವಿಶ್ವದ ಮತ್ತು ಯಾವುದೇ ಜೀವಿಯ ಸಹಜವಾದ ಗುಣ ಬದಲಾಗುವುದು. ತನ್ನಲ್ಲಿ ತಾನು ಬದಲಾವಣೆಯನ್ನು ತಂದುಕೊಳ್ಳೋದಕ್ಕೆ ಆತ್ಮಾವಲೋಕನ, ಇಂಟ್ರಾಸ್ಪೆಕ್ಷನ್ದು ಬಹಳ ಮುಖ್ಯವಾದ ಪಾತ್ರ. ತನ್ನ ಇತಿಮಿತಿಗಳನ್ನು ಮತ್ತು ಸನ್ ತನ್ನ ಸಾಮರ್ಥ್ಯಗಳನ್ನು, ಹಾಗೆಯೇ ತನ್ನಲ್ಲಿ ಯಾವುದು ಇರಬೇಕು ಅಂತ ಅಂದುಕೊಳ್ತೀವೋ, ಯಾವುದು ಇರಬಾರ್ದು ಅಂತ ಅಂದುಕೊಳ್ತೀವಿಯೋ ಅದನ್ನೆಲ್ಲ ಗುರುತಿಸ್ಕೊಂಡು ಅದರ ಪ್ರಕಾರವಾಗಿ ಹಳೆಯ ರೂಢಿಯನ್ನು ಬಿಟ್ಟು ಹೊಸ ರೂಢಿಗೆ ನಾವು ಒಳಗಾಗೋದು, ಪ್ರಾಕ್ಟೀಸ್ ಮಾಡೋದು ಸಾಧ್ಯ. ಬದಲಾವಣೆ ಅಂತನ್ನುವುದು ತಮ್ಮಲ್ಲಾಗಲಿ ಅಥವಾ ಇತರರಲ್ಲಾಗಲಿ, ಅವ್ರು ಆಲೋಚನೆ ಮಾಡೋ ರೀತಿನಲ್ಲಿ ಬದಲಾಗಬೇಕು, ಅವರು ಭಾವನೆಗಳಲ್ಲಿ ಬದಲಾಗ, ವರ್ತನೆಗಳಲ್ಲಿ ಬದಲಾಗಬೇಕು, ಏನೇ ಬದಲಾಗಬೇಕು ಅಂತಂದ್ರೆ ಏನು, ಮನಸ್ಸು ಬದಲಾಗಬೇಕು, ಅದು ಮುಖ್ಯ. ಮನಸ್ಸು ಬದಲಾಯಿಸಕ್ಕೆ ಸಾಧ್ಯ ಸಾಧ್ಯ. ಸರಿ, ಈ ಬದಲಾವಣೆಯನ್ನು ತರಬೇಕು ಅಂತಂದ್ರೆ ಏನು ಮಾಡಬೇಕು? ಇದು ಮಿಲಿಯನ್ ಡಾಲರ್ ಪ್ರಶ್ನೆ. ಈಗ ಒಂದು ಸೋಷಿಯಲ್ ವರ್ಲ್ಡ್ ಇದೆ ಮತ್ತು ಇನ್ನರ್ ವರ್ಲ್ಡ್ ಅಂತ, ಅಂದರೆ ಸಾಮಾಜಿಕವಾದಂತಹ ಒಂದು ಪ್ರಪಂಚ, ಆಂತರಿಕ ಅಂತ ಪ್ರಪಂಚ, ಎರಡು ಪ್ರಪಂಚದಲ್ಲಿ ನಾವಿರೋದು. ಈ ಎರಡೂ ಪ್ರಪಂಚಗಳು ಬೇರೆ ಬೇರೆ ವಿಷಯಗಳಿಂದ ನಿರ್ಮಾಣ ಆಗಿದೆ ಮತ್ತು ತಮ್ಮ ಪ್ರಭಾವವನ್ನು ಬೀರ್ತಾ ಇರ್ತವೆ ನಿರಂತರವಾಗಿ. ಇಂತಹ ಪ್ರಭಾವಗಳೇ ನಮ್ಮ ಕಾರಕ ವಿಷಯಗಳಿಗೆ ಮೂಲ.
ಇನ್ನು ಇಂತಹ ಕಾರಕ ವಿಷಯಗಳು ಬದಲಾವಣೆಗೆ ಆಗಬೇಕು ಅಂತಂದರೆ ನಮಗೆ ಪ್ರೇರಕ ಶಕ್ತಿಗಳು ಬೇಕು. ಒಂದು ಬಾಲ್ ಈ ಕಡೆಯಿಂದ ಬರ್ತಾ ಇದೆ ಅಂತಂದರೆ ಅದು ಹಿಂಗೆ ನೇರವಾಗಿ ಹೋಗುತ್ತೆ. ಅದು ದಿಕ್ಕನ್ನು ಬದಲಾಯಿಸಬೇಕು ಅಂದರೆ ಒಂದು ಇನ್ನೊಂದು ಫೋರ್ಸ್ ಅಪ್ಲೈ ಆಗಬೇಕು. ಬದಲಾವಣೆಗಳನ್ನು ಬಯಸುವವರು ಮೊಟ್ಟ ಮೊದಲಿಗೆ ಮನವರಿಕೆ ಮಾಡ್ಕೊಳ್ಬೇಕಾಗಿರೋ ವಿಷಯ ಏನು ಅಂತಂದರೆ, ಬದಲಾವಣೆ ಅನ್ನೋದು ಆಗೇ ಆಗತ್ತೆ ಅಂತ ಅನ್ನೋದು, ಇದು ಕನ್ಫರ್ಮ್. ಒಂದು ರೀತಿನಲ್ಲಿ ಆಗಲಿಲ್ಲ ಅಂತಂದರೆ ಮತ್ತೊಂದು ರೀತಿಯಲ್ಲಿ ಆಗೇ ಆಗತ್ತೆ ಅಂತ ಅನ್ನೋದು. ಅಂದರೆ ಎಲ್ಲ ಕಾರಕಗಳಿಗೂ ಒಂದೇ ಪ್ರೇರಕ ಅಥವಾ ಒಂದೇ ವೇಗವರ್ಧಕ ಕ್ಯಾಟಲಿಸ್ಟ್ಗಳು ಇರೋದಿಲ್ಲ. ಬ ಸಮೀಪಿಸುವ ಬಗೆಗಳು ಅಥವಾ ಅಪ್ರೋಚ್ ಅದು ಚೇಂಜ್ ಆಗಬೇಕು, ಬದಲಾಗಬೇಕು. ಈ ವ್ಯಕ್ತಿ ಅಥವಾ ಈ ಮನಸ್ಸು ಅಥವಾ ಈ ವ್ಯವಸ್ಥೆ ಬದಲಾವಣೆಗೆ ಒಳಗಾಗಲ್ಲ, ನಾನು ಎಷ್ಟು ಪ್ರಯತ್ನ ಪಟ್ಟರೂ ನನ್ನಿಂದ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಧೋರಣೆ ಅಥವಾ ಆಲೋಚನೆಗಳು ನಮ್ಮಲ್ಲಿ ಇತ್ತು ಅಂತಂದರೆ, ಕೆಲವರು ಹೇಳ್ತಾ ಇರ್ತಾರೆ ನಾನು ಚೇಂಜ್ ಆಗಲ್ಲ, ಇದು ಇರೋದೇ ಹಂಗೆ ಅಂತ. ಕ್ಯಾಟಲಿಸ್ಟ್ಗಳು, ಪ್ರೇರಕಗಳು ಪಡೆಯೋದ್ರಲ್ಲಿ ನಾವು ವಿಫಲ ಆಗ್ತೇವೆ ಅಷ್ಟೆ. ಬದಲಾವಣೆ ಅನ್ನೋದು ವ್ಯಕ್ತಿಯಲ್ಲಾಗಲಿ ವ್ಯವಸ್ಥೆಯಲ್ಲಾಗಲಿ ಆಗಬೇಕು ಅಂತಂದರೆ ಆಗ್ರಹದ ಬದಲಾಗಿ ಮನವೊಲಿಸುವುದು, ಕನ್ವೀನ್ಸ್ ಮಾಡುವುದರಲ್ಲಿಯೇ ಯಶಸ್ಸು ಯಶಸ್ಸು ಅದೇ ಅದೊಂದು ಟೆಕ್ನಿಕ್ ಅದು. ಈಗ ಮನೆಯಲ್ಲಿ ಮಕ್ಕಳಲ್ಲಿ ಬದಲಾವಣೆ ತರಬೇಕು ಅಂತ ಪೇರೆಂಟ್ಸ್ ಅಂದ್ಕೋತಾರೆ, ಅಥವಾ ಶಾಲೆಯಲ್ಲಿ ಟೀಚರ್ಸ್ ಅಂದ್ಕೊಳ್ತಾರೆ. ಅವ್ರೇನು ಮಾಡ್ತಾರೆ ಗೊತ್ತಾ? ಪ್ರೇರಕರಾಗುವ ಬದಲು, ಇನ್ಸ್ಪೈರ್ ಮಾಡುವ ಬದಲು ವಿರೋಧಿಗಳಾಗೋಗ್ಬಿಡ್ತಾರೆ. ಬದಲಾವಣೆ ಇಲ್ಲ ಅಂತಂದ್ಬಿಟ್ಟು ವಿರೋಧಿಗಳನ್ನ ಕಂಡಾಗ ಅವರು ಯಾವತ್ತೂ ಒಪ್ಕೊಳ್ಳಲ್ಲ. ಬದಲಾಗಿ ಮಕ್ಕಳ ಮಕ್ಕಳಲ್ಲಿ ವಿರೋಧಿಗಳ ವಿರುದ್ಧವಾಗಿ ಹೋರಾಟದ ಮನೋಭಾವ ಬೆಳೀತದೆ ಮತ್ತು ಬಂಡಾಯಗಾರರಾಗ್ತಾರೆ. ಯಾಕೆ ಟೀಚರ್ಸ್ನ ಮತ್ತು ಪೇರೆಂಟ್ಸ್ನ ಎದುರಾಕೊಳ್ತಾರೆ ಅಂತಂದರೆ ಅವರು ಅಪ್ರೋಚ್ ಮಾಡೋದಿಲ್ಲ, ವಿರೋಧಿಸ್ತಾರೆ. ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಮನಸ್ಸನ್ನು ಮತ್ತು ಇತರ ವ್ಯಕ್ತಿಗತ ಮನಸ್ಸನ್ನು ಅಥವಾ ಕಲೆಕ್ಟಿವ್ ಮೈಂಡ್ಸೆಟ್, ಈ ಸಂಕಲಿತ ಮನಸ್ಸನ್ನು ಬದಲಾಯಿಸಬೇಕು ಅಂತಂದರೆ ಬೋಧಕರ ಥರ ಅಥವಾ ವಿರೋಧಿಗಳ ಥರ ಬೋಧಕರು ಪ್ರೀಚ್ ಮಾಡ್ತಾ ಇರೋದು, ವಿರೋಧಿಗಳು ಖಂಡಿಸ್ತಾ ಇರೋದು, ಇದಾಗೋದಿಲ್ಲ, ಈ ಕೆಲಸ ಆಗೋದಿಲ್ಲ. ಕ್ಯಾಟಲಿಸ್ಟ್ಗಳಾಗಿ ಕೆಲಸ ಮಾಡಬೇಕು, ಪ್ರೇರಕ ಶಕ್ತಿಗಳಾಗಿ ಕೆಲಸ ಮಾಡಬೇಕು. ಪ್ರೇರಕವಾಗುವುದರ ಬಹಳ ಮುಖ್ಯವಾದ ಲಕ್ಷಣ ಅಂತಂದರೆ ತಾವು ಬದಲಾವಣೆಯನ್ನು ತರುವ ವ್ಯಕ್ತಿಗಳಲ್ಲಿ ಅಥವಾ ಸಮೂಹಗಳಲ್ಲಿ ಕೋಪವನ್ನು ಹೊಂದಿರಬಾರ್ದು, ಕಾಳಜಿಯನ್ನು ಹೊಂದಿರಬೇಕು. ಅವರಿಗೆ ತೊಡಕಾಗಿರುವ ವಿಷಯಗಳನ್ನ ಅವರ ಗಮನಕ್ಕೆ ತರುವ ಮೂಲಕ ಅವುಗಳನ್ನು ನಿವಾರಿಸೋಕ್ಕೆ ತಾವು ಜೊತೆಯಾಗ್ತೀವಿ, ನಾವು ಸಹಕಾರ ಮಾಡ್ತೀವಿ ಅಂತಿರಬೇಕು, ಸಹಕರಿಸಬೇಕು ಕೂಡ. ದೂರು ದುಮ್ಮಾನಗಳು ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾ ಇರೋದಲ್ಲ. ದು ಕಂಪ್ಲೇಂಟ್ ಮಾಡ್ತಾ ಇತ್ತು ಅಂದರೆ ಅವ್ರಿಗೂ ನಮಗೂ ಅಂತರ ಜಾಸ್ತಿ ಆಗ್ತಾ ಹೋಗ್ತದೆ, ಆಗ ಬದಲಾವಣೆ ತರಲಿಕ್ಕಾಗಲ್ಲ. ಅಂತರ ಜಾಸ್ತಿ ಆಗಿದ್ರೆ ಒಂದು ತಡೆಗೋಡೆ, ಬೇಲಿ, ಕಂದಕ ಉಂಟಾಗ್ತದೆ.
ನಾವು ಯಾರಲ್ಲಿ ಬದಲಾವಣೆ ತರಬೇಕು ಅಂತ ಬಯಸ್ತೇವೆಯೋ ಅವರನ್ನು ನಾವು ಬಂಧಿಸುವುದೇ ಬಂಧಿಸಬಾರದು, ಅಪಮಾನಿಸಬಾರದು, ಅನುಮಾನಿಸಬಾರದು, ಅವರ ಸ್ವಾತಂತ್ರ್ಯವನ್ನು ಕಿತ್ಕೊಳ್ಬಾರ್ದು, ಅವರ ಪ್ರಿಯಾರಿಟಿ, ಅವರದ್ದು ಆದ್ಯತೆಗಳೇನಿದೆಯೋ ಅದನ್ನು ಗುರುತಿಸೋದಕ್ಕೆ ನೆರವಾಗಬೇಕು, ಅವರ ಅಗತ್ಯಗಳನ್ನು ಪೂರೈಸಲಿಕ್ಕೆ ಸಹಕಾರ ಕೊಡಬೇಕು, ಅವರ ಬಯಕೆಗಳನ್ನು ಮುಂದೂಡಕ್ಕೆ, ಪೋಸ್ಟ್ಪೋನ್ ಮಾಡೋದಕ್ಕೆ ನಾವು ಕನ್ವಿನ್ಸ್ ಮಾಡಬೇಕು, ಅವರ ದುಡುಕುಗಳನ್ನು ತಹಬಂದಿಗೆ, ಕಂಟ್ರೋಲ್ಗೆ ತರುವಂತಹ ದಾರಿಗಳನ್ನ ಹುಡುಕಬೇಕು. ಕನ್ಫ್ಯೂಸ್ಡ್ ಆಗಿದ್ದಾರಾ, ಗೊಂದಲಗಳಿದೆಯಾ, ಅದನ್ನು ಎಳೆ ಎಳೆಯಾಗಿ ಬಿಡಿಸ್ಕೊಂಡು ಸಿಕ್ಕುಗಳಿಂದ ಹೊರಗಡೆಗೆ ಬರಲಿಕ್ಕೆ ನಾವು ಅವರ ಜೊತೆಯಲ್ಲಿ ಸಹಕಾರ ಕೊಡಬೇಕು. ಅಂದರೆ ಪ್ರೇರಕರು, ನಾವು ಪ್ರೇರಕರಾಗಿ ಕೆಲಸ ಮಾಡಬೇಕು ಅಂದರೆ ನಾವು ಒತ್ತಡವನ್ನು ಹೇರಬಾರದು, ಆತಂಕವನ್ನು ಉಂಟು ಮಾಡಬಾರದು, ದಿಗಿಲು ಪಡಿಸಬಾರ್ದು, ಮತ್ತು ಅವ್ರಿಗಿರುವಂತಹ ಭಯ ಮತ್ತು ಆತಂಕನ ನಿವಾರಿಸೋದಕ್ಕೆ ಆಸಕ್ತಿ ತೋರಬೇಕು. ಹೆದರಿಸೋರು, ಒತ್ತಡವನ್ನು ಉಂಟು ಮಾಡೋರು, ಫೇಲ್ ಆಗೋಗ್ತೀಯ, ನಿನ್ನ ವೈಫಲ್ಯ ಅಂತ ಹೆದರಿಸೋರು, ನನ್ನ ಮಾತಷ್ಟೇ ಕೇಳಿದ್ರೆ ನಿಂಗೆ ಒಳ್ಳೇದಾಗತ್ತೆ ಅಂತ ಅನ್ನೋರು, ನಾನು ತೋರಿಸಿರೋ ದಿಕ್ಕು ದಾರಿಗಳಿಂದಲೇ ನೀನು ಗುರಿ ಮುಟ್ಟೋದು ಅಂತ ಅನ್ನೋರು, ಹಿಂದಿಂದು ಫೇಲ್ಯೂರ್ಗಳನ್ನ ಎತ್ತಾಡೋರು ಅಥವಾ ಅಣುಕ್ಸೋರು, ಇವರು ಯಾರೂ ಪ್ರೇರಕ ಶಕ್ತಿಗಳಾಗಲ್ಲ. ಬದಲಿಗೆ ಅವರುಗಳೆಲ್ಲರೂ ಕೂಡ ಮನಸ್ಸಿಗೆ ಮಾರಕ ಆಗ್ತಾರೆ. ತನ್ನಲ್ಲಿ ತಾನು, ಇತರರಲ್ಲಿ, ಸಮಾಜದಲ್ಲಿ ಬದಲಾವಣೆಯನ್ನು ಬಯಸಬೇಕು ಅಂತಂದರೆ ಪ್ರೇರಕವಾಗುವುದರಲ್ಲಿ ಮಾತ್ರವೇ ಬದಲಾವಣೆಯ ಪ್ರಕ್ರಿಯೆ, ಬದಲಾವಣೆ ಅನ್ನೋದು ಒಂದು ಪ್ರಾಸೆಸ್, ಅದು ಒಂದು ಹಂತಕ್ಕೆ ಗುರಿ ಮುಟ್ಟುತ್ತೆ. ಹೊರಗಿಂದ ಪ್ರೆಷರ್ಸು ಅಂದರೆ ಒತ್ತಡಗಳು, ಕಟ್ಟುಪಾಡುಗಳು, ಶಿಕ್ಷೆಯ ಭಯ, ಇವೆಲ್ಲವೂ ಕೂಡ ಬದಲಾವಣೆಗಳನ್ನು ತರೋದಿಲ್ಲ. ಅವರ ನಮಗೆ ಯಾವ್ದು ಇಷ್ಟ ಇರಲ್ಲ ಆ ಗುಣಗಳೆಲ್ಲ ಬಚ್ಚಿಟ್ಕೊಂಡಿರ್ತದೆ. ಆದರೆ ಅವಕಾಶ ಸಿಕ್ಕಿದಾಗ ಅವುಗಳು ಹೊರಗಡೆ ಹಾಕ್ತವೆ. ನಾವು ಮಕ್ಕಳನ್ನಾಗಲಿ ಯಾರನ್ನೇ ಆಗಲಿ ಕಂಟ್ರೋಲ್ನಲ್ಲಿ ಇಟ್ಕೊಬೇಕು, ನಾವು ಹೇಳ್ದಂಗೆ ಕೇಳಬೇಕು ಅಂತಿದ್ರೆ ನಮ್ಮ ಎದುರಿಗೆ ಅವರು ಹೇಳ್ದಂಗೆ ಕೇಳ್ಕೊಂಡು ಇರಲಿಕ್ಕೆ ಸಾಧ್ಯವಾಗಬಹುದು. ಆದರೆ ಅವರಲ್ಲಿ ಸಕಾರಾತ್ಮಕವಾದ ಬದಲಾವಣೆ ಆಗಿರೋದಿಲ್ಲ. ನಾವು ಇಲ್ಲದೇ ಇದ್ದಾಗ ಅವರ ಸ್ವಾತಂತ್ರ್ಯವನ್ನು, ಆ ಆನಂದವನ್ನು, ಅದನ್ನು ಎರ್ರಬಿರ್ರಿಯಾಗಿ ಅವರು ಉಪಯೋಗಿಸ್ತಾರೆ. ಬೇರೆ ಊರಿಂದ ಬಂದಿರುವಂತಹ ಮಕ್ಕಳು ಅವರೇನು ಮಾಡ್ತಾರೆ, ಎಲ್ಲದರಲ್ಲೂ ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಈಗ ಯಾಕೆ ಅಂತಂದರೆ ಅವ್ರ ಎದುರುಗಡೆ ಯಾರೂ ನೋಡೋರು ಇರೋದಿಲ್ಲ, ಕಂಟ್ರೋಲ್ನ ಇಟ್ಕೊಳ್ಳೋರು ಇರಲ್ಲ. ಪೊಲೀಸು, ಕಾನೂನು, ಈ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಅಥವಾ ಸಮಾಜದ ವಿದ್ರೋಹದ ಚಟುವಟಿಕೆಗಳನ್ನು, ಅತ್ಯಾಚಾರ, ಭ್ರಷ್ಟಾಚಾರ ಅಥವಾ ಯಾವುದೇ ಸಮಾಜಕ್ಕೆ ಕಳಂಕವಾಗಿರುವಂತಹ ತೊಂದರೆ ಕೊಡುವಂತಹ ವಿಚಾರಗಳನ್ನು ಹೊರಗಿನಿಂದ ನಾವು ಕಂಟ್ರೋಲ್ಗೆ ತರಲು ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಸರ್ಫೇಸ್ ಲೆವೆಲ್ನಲ್ಲಿ ಶಿಕ್ಷೆಯ ಭಯದಿಂದ ಪೊಲೀಸವರು ಹಾಕುವ ದಂಡದ ಭಯಕ್ಕೆ ತುಂಬ ಜನ ಹೆಲ್ಮೆಟ್ ಹಾಕೊಳ್ತಾರೆ. ಹೆಲ್ಮೆಟ್ನ ಹಾಕೊಳ್ಬೇಕು ಅಂತ ಅನ್ನೋದು ತನ್ನ ಬಗ್ಗೆ ಇರುವಂತಹ ಕಾಳಜಿಯಿಂದಲ್ಲ. ನಾವು ಮಾಡಬೇಕಾಗಿರೋದು ಹೆಲ್ಮೆಟ್ನ ಹಾಕೊಳ್ಳೋದಕ್ಕೆ ಪ್ರೇರಕ ಶಕ್ತಿಯಾಗಿ ನನ್ನ ತಲೆ, ನನ್ನ ಜೀವ, ನನ್ನ ಹೊಣೆ, ಈ ಅರಿವು ಬರುವ ರೀತಿಯಲ್ಲಿ ಪ್ರೇರಕ ಶಕ್ತಿಯಾಗಿ ಕೆಲಸ ಮಾಡ್ತು ಅಂತಂದರೆ ಅವರು ಹಾಗೆ ಹೋಗ್ತಾರೆ. ಶಿಕ್ಷೆಯ ಭಯದಿಂದ ನೀವು ಯಾರಲ್ಲೂ ಬದಲಾವಣೆ ತರಲಿಕ್ಕೆ ಸಾಧ್ಯ ಇಲ್ಲ. ಕಾನೂನುಗಳು, ಪೊಲೀಸುಗಳು ಎಲ್ಲವೂ ವಿಫಲವಾಗ್ತವೆ. ಯಾತಕ್ಕೆ ಅಂತಂದರೆ ಅವರು ಪ್ರೇರಕವಾಗಿಲ್ಲ. ಆನ್ ಸರ್ಫೇಸ್ ಲೆವೆಲ್ನಲ್ಲಿ ಅವರು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನಗಳನ್ನ ಮಾಡ್ತಾರೆ. ಹಾಗೆಯೇ ನಾವು ಕಾನೂನು, ಪೊಲೀಸು ಈ ವ್ಯವಸ್ಥೆಗಳಿಗಿಂತ ಮಿಗಿಲಾಗಿ ಮಕ್ಕಳಲ್ಲಿ, ನಮ್ಮ ಜೊತೆಗಿರುವ ವ್ಯಕ್ತಿಗಳಲ್ಲಿ ಪ್ರೇರಕ ಶಕ್ತಿಗಳಾಗಿ ಅರಿವನ್ನು ಮೂಡಿಸುವ ವಿಷಯದಲ್ಲಿ ಕೆಲಸ ಮಾಡಬೇಕು. ಆಗ ಬದಲಾವಣೆ ಸಾಧ್ಯ. ಇಲ್ಲದೆ ಹೋದರೆ ಬದಲಾವಣೆ ಅಂತ ಅನ್ನೋದು ಬರೀ ಕಂಟ್ರೋಲ್ ಆಗಿರುತ್ತೆ ಹೊರತು ಬದಲಾವಣೆ ಅಥವಾ ಪರಿವರ್ತನೆ ಆಗೋದಿಲ್ಲ. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.